ಪದ್ದಿ, ಪದ್ದಿ, ಓ ಪದ್ದಿ.
ಏ ನಾ ಕಂಡಂಗೆ ಪೊದ್ದರ ಹೊಲ್ದಾಗುನುವೆ ಹಾಕಿಲ್ಲ ಕಣ್ಜೇಮ. ಓ ಪೊದ್ದಿ ಹೇಳ್ತಿದ್ಲು, ಈ ಕಿತ್ತ ಅವರೆಕಾಯಿ ಏನು ಹಾಕಿಲ್ಲ ಅಂತ ಹೇಳ್ಬಿಟ್ಟು ಹಾಕಿಲ್ಲ ಅಂತ ಅನ್ನಿಸ್ತದೆ. ನೀನ್ ಸುಮ್ನೆ ನಿನ್ ಮಗಳಿಗೋಸ್ಕರ ಇದೆಲ್ಲ ಹುಡಿಕೊಂಡ್ ಬಂದಿದೀಗ.
ಕೇಳನಿರು. ಅಯ್ಯೋ, ನನ್ನ ಮಗಳು ಕೇಳ್ತಿದ್ಲು, ಭ್ರಮಿಸ್ತಿದ್ಲು, ಇಸ್ಕಿದ್ ಬೇಳೆ ಸಾರು, ಇಸ್ಕಿದ್ ಬೇಳೆ ಸಾರು ಅಂತ ಹೇಳ್ಬಿಟ್ಟು. ಅದಕ್ಕೆ ನೀ ಇರು, ಕೇಳನಿ. ಕೇಳ್ಬಿಟ್ಟು ಹಾ ಏನನ್ನ ಇದ್ರೆ ಇವ್ರು ಅಲ್ದಾಗ ಇವ್ರ ಅಲ್ದಾಗ ಕಿತ್ಕೊಂಡೋದ್ರೆ ಆಯ್ತದಲ್ಲ.
ಏನೋ ಕಣಮ್ಮ, ನಿನ್ ಇಷ್ಟ ಅಷ್ಟೇನೆ.
ಪದ್ದಿ, ಇದೇನೆ ಮನೆಗೆ? ಅಯ್ಯೋ, ಇವಳು ಎಲ್ಲೋದ್ಲ ಕಣಪ್ಪ.
ಓ ಬಂದೆ ಬಂದೆ. ಓ ಪಾರಿ, ನೀನು ಬಂದ್ಬಿಟ್ಟಿದ್ಯಾ? ಜಮ ಬಾರೆ, ಬಾ ಬಾ. ಹಾ ಕುಂತ್ಕ ಬಾ. ಏನ್ ಸಮಾಚಾರ? ಏನ್ ಇಬ್ರು ಹುಡಿಕೊಂಬಿಟ್ ಬಂದಿದಿರಲ್ಲ ಒಂದೇ ಕಿತ?
ಏ, ನಿಮ್ಮ ಹೊಲ್ದಾಗೆ ಅವರೆಕಾಯಿ ಏನಾರು ಹಾಕಿದಿರೇ?
ಇಲ್ಲ ಕಣ್ಜೇಮ, ಹಾಕಕ್ ಹೋಗ್ಲಿಲ್ಲ ಅವರೆಕಾಯ. ಅಯ್ಯೋ ಸುಮ್ನ ತಗಿನಿ, ಯಾರು ನಮ್ಗಂತೂ ಉಳ್ಸಕ್ಕಿಲ್ವಾ? ಬರೀ ಅವ್ರು ಇವ್ರು ಕಿತ್ಕೊಂಡ್ ಹೋಯ್ತಿದ್ರ. ಅಯ್ಯೋ ಬುಡ ತಗಿನ್, ಏನಾದಾಗ ನಾನು ಹಾಕುನು ಏನ್ ಪ್ರಯೋಜನ? ಹಾಕಿದ್ರು ಯಾರನ್ನ ಕಿತ್ಕೊಂಡು ಹೊಂಟೋಯ್ತಾರ ತಗೆ, ಯಾಕ್ ಬೇಕು ಅಂತ ನಾನೇನ್ ಯಾಕಕ್ಕೆ ಹೋಗ್ಲಿಲ್ಲ. ಬುಟ್ಟಾಕು ಅಂತ ಹೇಳ್ಬಿಟ್ಟು ಸುಮ್ಕ ಹೋಗ್ಬಿಟ್ಟೆ ನಾನಂತೂನುವೆ. ಯಾಕೆ ಅವರೆಕಾಯಿ ಬೇಕಿತ್ತೆ?
ಅಯ್ಯೋ, ನನ್ನ ಮಗಳು ಕಣವ, ನನ್ನ ಮಗಳು ಬಂದವಳಲ್ಲ ಇವಾಗ. ಅಯ್ಯೋ, ಅವರೆಕಾಯಿ ಬೇಕು, ಅವರೆಕಾಯಿ ಸಾರು ತಿನ್ಬೇಕು, ಇಸ್ಕಿದ್ ಬೇಳೆ ಸಾರು ತಿನ್ಬೇಕು ಅಂತ ಭ್ರಮಿಸ್ಕೊಂಡ್ ಕುಂತವಳೆ. ನಾನು ಪಾರಿನ್ ಕೇಳ್ದೆ, ಇಲ್ಲ ಕಣಮ್ಮಿ ನಮ್ಮದ್ರಾಗ ಇಲ್ಲ ಅಂತ ಹೇಳಿದ್ಲು. ನಾನು ಅದಕ್ಕೆ ಪೊದ್ದಿನಾರ ಹಾಕಿರ್ತಾರೆ ಅಂತ ಹೇಳ್ಬಿಟ್ಟು ಅದಕ್ಕೆ ನಿಮ್ಮಂತಾಗ ಬಂದಿದ್ ಕೇಳನಿ ಅಂತ ಹೇಳ್ಬಿಟ್ಟು, ನಿಮ್ಮ ಹೊಲದ ಪಕ್ಕ ಆ ಅಕ್ಕ ಯಾರಮ್ಮ? ಅಕ್ಕ ಸೋಮಕ್ಕನ? ಯಾರು ಹೇಳೋರು ಅಕ್ಕರು? ಅಲ್ಲೇನ ಹಾಕಿದಂಗವ್ರಲ್ವಾ?
ಹ್ಞೂ, ಅಯ್ಯಮ್ಮ ಹಾಕೊಳ್ಳೆ, ಏನ್ ಹಿಂಗೆ ಜಾಗ ಹಿಡ್ದು ಕಾಯಿ ಮಾತ್ರನುವೆ ಬಲು ಜಾಗ ಹಿಡಿದ್ಬಿಟ್ಟವೆ. ಹ್ಞೂ ಅಮ್ಮ ತಾಯಿ 24 ಗಂಟೆ ಅಲ್ಲೇ ನೆನೆಯ ಕಾವಲು ಕುಂತಿರ್ತಾಳ ಕಣವ ಅವಳಂತುನ್ನುವೆ. ಹ್ಞೂ ಆ ಕಡೆ ಈ ಕಡೆ ಎಲ್ಲೂ ಕದ್ಲದಿಲ್ಲ, ಏನು ಮಾಡೋದಿಲ್ಲ. ನಾವೇನಾರ ಹೋದ್ವಿ ಅಂದ್ರೆ ತಗ್ಲಾಕತ್ತೀವಿ ಅಷ್ಟೇನಿಯ.
ಲೇ, ಅಯ್ಯಮ್ಮನು ಅಲ್ಲಿ ಹೊಲ್ದ ಕಡೆಗೆ ಹೋಗ್ಬಿಟ್ರೆ ಟೊಮೊಟೆ ಹಣ್ಣು, ಆಮೇಲೆ ಬದನೆಕಾಯಿ, ಆಮೇಕಿಂದ ಮೆಣಸಿನ್ಕಾಯಿ ಎಲ್ಲ ಸಿಗ್ತದೆ. ಆಮೇಕಿಂದ ಹೆಂಗೋ ಅವರೆಕಾಯಿ ಎಲ್ಲ ಕಿತ್ಕೊಂಡ್ಬಿಟ್ಟು ಬರ್ಬೋದು. ಸಾರ್ಗೆ ಏನೇನು ಬೇಕೋ ಎಲ್ಲ ಅಮ್ಮನ ಹೊಲ್ದಾಗೆ ಸಿಗ್ತದೆ. ಅಯ್ಯಯ್ಯೋ, ಏನವಮ್ಮ ನಮ್ಮ ಹೊಲ್ದಾಗೆ ಎಳ್ನೀರು ಪಳ್ನೀರೆಲ್ಲ ಕಿತ್ಕೊಂಡೇನು ಕುಡಿಯೋದೇ ಇಲ್ವೇ? ನಮ್ಗೇನು ಗೊತ್ತಿಲ್ವೇನು? ಏನಯ್ಯಮ್ಮ ಬಾರ ಭಾಳ ಸಾಚ್ವೇನಯ್ಯಮ್ಮ? ನಾನು ಕಂಡಿಲ್ವೇನು? ಹಾ ಹಾ. ಲೇ ಪದ್ದಿ, ಹಿಂಗೆ ಕುಂತ್ಕೊಂಡ್ರೆ ಹಿಂಗೆ ಕುತ್ಕೋಬೇಕಾಯ್ತದೆ. ಬಾರೆ, ಏನಾಗಕ್ಕಿಲ್ಲ, ಒಂದು ಬ್ಯಾಗ್ ಎತ್ಕೊಂಡ್ ಬಾ. ಹ್ಞೂ, ಎಲ್ಲಾರು ಹೊತ್ತಾಗತ್ತ ಕಿತ್ಬಿಟ್ಟು ಒಂದು ಬ್ಯಾಗ್ ಹಾಕೊಂಡು ಬಂದ್ಬಿಡಣ. ಅವಮ್ಮ ಮಧ್ಯಾಹ್ನದೊತ್ತು ಮನೆ ಕಡೆಗೆ ಬಂದ್ಬಿಡ್ತಾಳೆ. ಮಧ್ಯಾಹ್ನದೊತ್ತು ಯಾರು ಹೋಗಕ್ಕಿಲ್ಲ ಹೊಲ್ದ ಕಡೆಗೆ, ಬಿಸ್ಲಾಗೆ ಅಂತ ಹೇಳ್ಬಿಟ್ಟು ಬಂದ್ಬಿಡ್ತಾಳೆ. ಅವಾಗ ನಾವು ಹೋಗ್ಬಿಟ್ಟು ಕಳ್ತನ ಮಾಡ್ಕೊಬಿಟ್ರು ಅಂದ್ರೆ ಬ್ಯಾಡ ಅಂತದ.
ಏ ಜೇಮ, ಬ್ಯಾಡ ಕಣ್ ಜೇಮ, ಸುಮ್ಮನೆ ಮುಂತಾಗ ತಗ್ಲಾಕಂಡ್ರೆ ಅವ ಅಮ್ಮನ್ ಮಾತು ಅಂತೂ ಕೇಳಿಸ್ಕೊಳಕ್ ಆಯ್ತದ ಒಸಿನಾದ್ರೂನುವೆ. ಅಮ್ಮಮ್ಮಮ್ಮಮ್ಮ ಕಿರ್ಚಾಡ್ ಪರ್ಚಾಡ್ ಅರ್ಚಾಡ್ ಬಿಡ್ತಾಳೆ. ಅವಮ್ಮನ್ ಮಾತಿಗೆ ತಿಂದಿರೋ ಕೂಳೆಲ್ಲ ಈಚೆ ಕಡೆಗೆ ಬರ್ಬೇಕು, ಹಂಗ್ ಮಾಡ್ಬಿಡ್ತಾಳೆ ಕಣ್ ಜೇಮ. ಅಯ್ಯಯ್ಯಯ್ಯ, ಏನ ಅನ್ನಿಸ್ಕೊಳ್ದಿರ ಮಾತಾ ಊರಾಗೆ? ಬಾರ್ಲೆ, ಏನಾಗಕ್ಕಿಲ್ಲ ಬಾ. ಸುಮ್ಕೆ ನೀ ಸರ್ನ ಬಾ ಹೋಗ್ಪದಿ, ನಿನ್ ಲೇಟ್ ಮಾಡಕ್ ಹೋಗ್ಬೇಡ. ಅಯ್ಯಮ್ಮ ಮುದ್ದೆ ಅಂತ ತಗಿ ಇಷ್ಟೊತ್ತಾಗ ಇರಕ್ಕಿಲ್ಲ ಅಮ್ಮ. ಹ್ಞೂ ಒಂದ್ ಸಿರು ಸಂಜೆ 3 ಗಂಟೆ ಅಷ್ಟೊತ್ತು ಓಡ್ ಬಂದ್ಬಿಡ್ತಾಳೆ ಹೊಲ್ತಕ್ಕೆ ತಣ್ಣಂದತ್ತಾಗೆ. ಹ್ಞೂ ಈಗ ಹೋಗ್ಬಿಟ್ಟು ಎತ್ಕೊಬಿಟ್ ಬಾ ಬ್ಯಾಗ ಸರ್ನ ಹೋಗ್ಬಿಟ್ಟತ್ತಾಗೆ. ಹೆಂಗ್ ಗೊತ್ತಾಗ ಅವರೆಕಾಯಿ ಒಂದೊಂದು 2-2 ಕೆಜಿ ಕಿತ್ಕೊಂಬಿಟ್ಟು ಬಂದ್ಬಿಡ ಅಂತ ಹರ್ಕೊಂಡು. ಅವಮ್ ನಮ್ಮಲ್ದಾಗೂ ಕಿತ್ತವಳೇಳು. ಓಹೋ ಹೋ, ಏನ್ ಆಯಮ್ಮೇನ್ ಕಿತ್ತಿಲ್ಲ ಅನ್ನೋದೇನಿಲ್ಲ, ಕಿತ್ತವಳೆ. ಹ್ಞೂ ನೋಡಿರಿ, ನನಗೂ ಯಾಕೋ ತಿನ್ಬೇಕು ತಿನ್ಬೇಕಂತ ಅನ್ನಿಸ್ತೈತೆ. ಅವರೆಕಾಯಿ ಸಾರ ತಿಂದ್ಬಿಟ್ರೆ ಹೆಂಗಿರ್ತದೆ ಹೇಳು. ನೋಡಿ ಅತ್ತಾಗೆ. ಹ್ಞೂ ಹೆಂಗುನೋ ನನಗೂ ಇಷ್ಟ, ತಿನ್ಕೊಳ್ಳೋಣ ನಡೀರಿ ಹೋಗ್ ಸರ್ ಸರ್ನ. ಅವಮ್ಮ ಅವಳು ಇಲ್ವೋ ಒಂದ್ ಕಿತ ನೋಡ್ಬಿಟ್ಟು ಕಿತ್ಕೊಬಿಟ್ಟು ಬರ್ಬೇಕು. ಹ್ಞೂ ಸರಿ ಸರಿ ಬಾರೆ, ಏನಾಗಕ್ಕಿಲ್ಲ. ಅವಮ್ಮ ಇಷ್ಟೊತ್ತಾಗೇನ್ ಬರಕ್ಕಿಲ್ವೇನು ಅವಮ್ಮ? ಅಲ್ಲ ಏನ್ ಬಿಸಿಲು ಅಂತ ಹೇಳ್ಬಿಟ್ಟು ಏನೋ ಅವಮ್ಮ ಕಪ್ಗಾವ್ ಬಿಡ್ತಾಳೆ ಅಂತ ಹೇಳ್ಬಿಟ್ಟು ಅವಮ್ಮ ಏನೋ ಅಯ್ಯಪ್ಪ ಒಳಗಡೆನೇ ಸೇರ್ಕೊಳ್ಳೋದಿನ್ನ.
ಅವ ಅಮ್ಮನ್ ಖಾತೆ ಕಟ್ಕ. ಹ್ಞೂ ಲೇ ಪೊದ್ದಿ, ಯಾವಾಗ ಮನೆ ಒಳಗಡೆ ನೀ ಸೇರ್ಕೊಂಡು ಬಿದ್ದಿರೋದೇ ನೀ. ಪಟ ಪರ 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 ತರ್ಕಳ್ರಿ. ಲೇ ಪಾರಿ, ನೀನು ಒಸಿ ನೋಡ್ಕಳೆ ಆ ಕಡೆ ಈ ಕಡೆ, ನೀನು ಪಟ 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 ಕಿತ್ತ ಹಾಕತ್ತೀವಿ. ಅವಮ್ಮ ಏನಾನ ಬಂದ್ಬಿಟ್ರೆ ಅಮ್ಮ ಅಯ್ಯಯ್ಯಪ್ಪ ನಮ್ಮನ್ ಸಾಯಿ ಬಡ್ದ್ಬಿಡ್ತಾಳೆ ಅಷ್ಟೇನೆ. ಅಮ್ಮನ್ ಮಾತಿಗೆ ಕೇಳಿಸ್ಕೊಳಕಾಯ್ತದ? ಅಯ್ಯಯ್ಯ ನಿನ್ನ ಮಕ ಮುಚ್ಚ, ಆ ಕಡೆ ಈ ಕಡೆ ಒಸಿ ನೋಡ್ಕೊಂಡು ನೀನಿರು, ನಾನು ಪದ್ದಿ ಪಟ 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 ತರದ ಹಾಕ್ಬಿಡ್ತೀವಿ.
ಇಲ್ಲ ಕಣಮ್ಮ, ಈ ಕಡೆ ಯಾವ ಕಡೆನೂ ಗೊತ್ತಿಲ್ಲ, ಬಂದ್ರೆ ಗೊತ್ತಾಯ್ತದೆ ಹೇಳು. ಆಯಮ್ಮನೆ ಅಯ್ಯೋ ಒಸಿ ಸುಮ್ನೆ ಬಾಯಿ ಮುಚ್ಕೊಂಡ್ ಬರೋಳೆ ಅವಮ್ಮ. ಕೈಯ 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 ಅಂತ ಅಕ್ಕಪಕ್ಕದ ಹೊಲ್ದವ್ರನ್ನೆಲ್ಲ ಬೈಕೊಂಡು ಆ ಕಾಗೆಗಳ್ನು ಬೈತಾಳೆ, ಗುಬ್ಬಿಗಳ್ನು ಬೈತಾಳೆ, ಗಿಣಿಗಳ್ನು ಬೈತಾಳೆ. ಅವಮ್ಮ ಬೈಕೊಂಬಿಟ್ ಬರೋದ್ ಕೇಳಿಸ್ಕೊಂಡೇನಿಯ ನಾವಿಲ್ಲಿಂದ ಎಸ್ಕೇಪ್ ಆಗ್ಬಿಡ್ಬೋದು. ಕಿತ್ಕೊಂಡ್ ಕಿತ್ಕೊಂಡ್ ತರದ ಹಾಕಳ್ರಿ ಸರ್ ಸರ್ನ. ಏನು ಜಯಮ್ಮ ಹಿಂಗ್ ಜಾಗ ಹಿಡ್ದವಲ್ಲಿ ಅವರೆಕಾಯಿ? ಯಪ್ಪ ಶಿವನೇ, ಏನ್ ಜಾಗ ಹಿಡ್ದವ್ ನೋಡ್ದ ಅವರೆಕಾಯಿ? ಸಂದಾಗ್ ಬಂದ್ಬಿಟ್ಟವಿ ಕಿತ್ತ. ಈ ಅಮ್ಮ ಇವನ್ ಇವತ್ತು ಬಿಡಕ್ಕಿಲ್ಲ ಬಿಡು, ಕಾವಲು ಕಾಯೋದೇನೆ ಕೆಲಸ. ನಾವ್ ರಾತ್ರಿ ಹೊತ್ನಾಗ ಬರ್ಬೇಕಿತ್ತು ನೋಡೆ. ಓ ರಾತ್ರಿ ಹೊತ್ನಾಗ ಕತ್ಲಾಗಿ ಹುಳ ಹುಟ್ಟೆ ಇರ್ತಾವ ಸುಮ್ಕಿರು. ರಾತ್ರಿ ಹೊತ್ನಾಗ ಬಂದ್ಬಿಟ್ಟು ಏನ್ ಮಾಡಿಯ ನೀನು? ರಾತ್ರಿ ಹೊತ್ನಾಗೆಲ್ಲ ಬರಕ್ ಆಗಕ್ಕಿಲ್ಲ ಪದ್ದಿ. ಈಗ ಟೊಮೆಟೊ ಹಣ್ಣು ರೇಟು ಅದು ಇದು ತರಕಾರಿ ರೇಟು ಶಾನೆ ಆಗೋಗ್ಬಿಟ್ಟೈತಾ. ಗೌಡ್ರು ಹೊಲ್ದಾಗ ಅಂತೂನುವೆ ಲೇ ಪದ್ದಿ, ತರಕಾರಿ ಅಂತೂನುವೆ ರಾಸ್ ರಾಸಿ ಬೆಳೆದ್ಬಿಟ್ಟವ್ರ ಕಣ್ ಪದ್ದಿ.
ಹ್ಞೂ ಕಣವ, ಅದೇನೋ ಸಂತಗಾಕ್ತಾರಂತೆ ಎಲ್ಲನೂ ನಾನು ಕೇಳ್ಪಟ್ಟೆ. ಅಯ್ಯಪ್ಪ ಏನು ಒಸಿನ ಬೆಳ್ದಿರೋದಂತೆ. ಲೇ ಪೊದ್ದಿ, ನಾವು ಒಂದು ಕಿತ ಹೋಗ್ಬಿಟ್ರೆ 15 ದಿನಕ್ಕಾಗೋಷ್ಟು ತರಕಾರಿ ಎತ್ಕೊಂಬಿಟ್ಟು ಬಂದ್ಬಿಡ್ಬೋದೆ.
ಓಹೋ ನೋಡನ್ ಸುಮ್ಕಿರು, ಪಿಲಾನ್ ಮಾಡ್ಬಿಟ್ಟು ಅದಕ್ಕೂ ಹೋಗಿ ಎತ್ಕೊಬಿಟ್ ಬರೋಣ. ಈ ಸರ್ಸರ್ನ ತರದು ಬ್ಯಾಗ್ ಹಾಕಳ್ರಿ. ಯವ್ವ ಇಷ್ಟೊತ್ತು ಬಿಡ್ಸಿದ್ರು 2 ಕೆಜಿನೂ ತುಂಬಿಲ್ವೇ ಬ್ಯಾಗು? ಜೇಮ ತರದ್ ತರದ್ ಹಾಕ್ರೆ ಸರ್ಸರ್ನ. ನೋಡು ಎಷ್ಟು ತುಂಬಿಸಿದ್ರು ಬ್ಯಾಗ್ ತುಂಬ್ತಿಲ್ಲ. ಇದ್ರ ತುಂಬಾ ತುಂಬ್ಕೊಂಡು ಹೋದ್ರೆ ಹೆಂಗೋ ಆತಾಗೆ ಒಂದು ಈ ಟೈಮ್ಗೆ ಎರಡು ಟೈಮ್ಗನ ಆಗ್ಬೇಕು. ಬರೀ ಬಂದು ಸುಮ್ಮನೆ ಒಂದು ಬಕ್ಸೆ ಅಷ್ಟು ತಕೊಂಡೋದ್ರೆ ಏನು ಪ್ರಯೋಜನ ಇಲ್ಲ. ಕೀಳ್ರಿ ಬೇಗ ಬೇಗ. ಅಮ್ಮ ತಾಯಿ ಕೀಳ್ತಿಲ್ವೇ ಇಲ್ಲಿ? ನಾನು ಆ ಸಾಲ್ಗೆ ಹೋಗ್ಬಿಟ್ಟು ಆ ಸಾಲ ಕೀಳ್ತೀನಿ. ಲೇ ಪೊದ್ದಿ, ಇಲ್ಲಂತೂ ಜಾಗ ಹಿಡಿದು ಬಿಟ್ಟವ್ ಕಣಮ್ಮಿ. ಅಯ್ಯೋ ಹೋಗತ್ತಾಗೆ ಕಿತ್ಕೊಂಡು ಸೆರಗ್ನಾಗ ಹಾಕತಿನ್ರು. ಎಲ್ರು ಸೆರಗ್ನಾಗ ಹಾಕಳಿ ಪಟ ಪಟ ಅಂತ. ಆಮೇಲೆ ಬಂದ್ಬಿಟ್ಟಲ್ಲಿ ಬೊಗ್ಸುದ್ರಾಯ್ತು ಬ್ಯಾಗುಗೆ. ಬೇಗ ಬೇಗ ಕಿತ್ತಾಕಳಿ ಕಿತ್ಕೊಳ್ರಿ. ಅವ ಅಮ್ಮಿನೇನ್ ಬಂದ್ಬಿಟ್ರಂತೂ ದೇವ್ರಣ ಹೇಳ್ತೀನಿ, ಗ್ರಾಚಾರ ಬುಡಿಸ್ಬಿಡ್ತಾಳೆ.
ಲೇ ಪೊದ್ದಿ, ನಾವಂತೂ ಕಿತ್ಬಿಟ್ಟು ಸಿಪ್ಪೆಯ ಹಸುಗಳಿಗೆ ಹಾಕ್ಬಿಡ್ಬೇಕು. ಈಚೆ ಕಡೆ ಎಲ್ಲ ಒಂದು ಸಿಪ್ಪೆ ಕಾಣಿಸ್ತು ಅಂದ್ರೇನೆ ಅವ ಅಮ್ಮ ಗ್ರಾಚಾರ ಗ್ರಾಚಾರ ಬುಡ್ಸಾಕ್ಬಿಡ್ತಾಳ ಅವಮ್ಮ.
ನಮ್ಮ ಹಸುಗಳಿಗೆ ಹಾಕ್ತೀನಿ ಹೇಳು. ನಮ್ಮಂತಾಗೆ ಸುಲ್ಕೊಬಿಟ್ಟು ಎಲ್ರೂ ಹಂಗೆ ನೀವು ಹೋಗಿವ್ರಂತೆ ನಮ್ಮನೆಗೆ ಸುಲ್ಕೊಂಡು ಎಲ್ಲ ಸಿಪ್ಪೆಲ್ಲ ನಮ್ಮನೆಗೆ ಹಾಕ್ಬಿಟ್ಟು ಹೋಗೋಣ. ಮೂರ್ ಜನ ಒಟ್ಟಿಗೆ ನೀವು ಕುಂತ್ಕೊಂಡು ಪರ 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 ಅಂತ ಸುಲ್ದು ಬಿಟ್ರೆ ಅದಾಗೆ ಹೆಂಗೋ ಆಯ್ತದೆ. ಹ್ಞೂ ಪರಿ ಒತ್ಕೊಂಡು ನಾ ಅಮ್ಮನ ಮನೆ ಮುಂದೆನೆ ಹೋಗ್ಬೇಕು ನೀನು, ಒತ್ಕೊಂಡು ಹೋಗ್ಬೇಡ. ಅವಮ್ಮ ಸರಿ ಇಲ್ಲ ಮೊದ್ಲೇನಿಯ. ನೀನ್ ಮಾತಿ ಮುಂಚೆ ಇಸ್ಕಿದ್ದೇಳೆ ಸಾರು ಸಾರು ಅಂತ ಮಾತ್ರ ಹೇಳ್ಕೊಂಬಿಟ್ ಬರ್ಬೇಡ. ಇಲ್ಲಮ್ಮ ತಾಯಿ, ನಾನು ಹೇಳ್ಕೊಂಬಿಟ್ ಬರಲ್ಲ, ಅಮ್ಮನ್ ತಗ ಅನ್ನಿಸ್ಕೊಳ್ಳೋರು ಯಾರು. ಆ ಕಡೆ ಈ ಕಡೆ ಹುಷಾರಾಗಿ ನೋಡ್ರಿ, ಹುಷಾರಾಗಿ ಹುಸಿ ನೋಡ್ಕೊಳ್ರಿ.
ಅಯ್ಯೋ ಪೊದ್ದಿ,
ಅಯ್ಯೋ ಪುದ್ದಿ, ನಿಮ್ ಮನೆಯಲ್ಲಿ ಸರೋಜಿ ನೀನೇನೆ? ಅಯ್ಯಪ್ಪ, ನಾನಾ ಅಜ್ಜಿನೇ ಬಂದ್ಬಿಟ್ಲು, ಇನ್ನೆಲ್ ನಮ್ ಪಿರಾಣ ಹೋಯ್ತದಿನ್ನ, ಮುಗೀತ್ ನಮ್ ಕತೆ, ಊರಾಗೆಲ್ಲ ಮುರುವದಿ ಕಳಿತಾಳೆ ಅಂತ ಎದ್ರಕಂಡೆ ಬಿಟ್ವಲ್ಲೇ. ಅಪ್ಪ ತಾಯಿ ನೀನಾ, ದೇವ್ರಣ ನನ್ನ ಅಜ್ಜಿನೇ ಬಂದ್ಲು ಅನ್ಕಂಡೆ.
ಲೇ ಮುಂದುವರ್ಕಂಡ್ ಸರೋಜಿ, ಹಾ ಅಷ್ಟೊರೆಗೆ ನೀ ಕಿರ್ಚದು? ಹಾ ನಿಧಾನಕ್ಕೆ ಕರೆದು ಬಿಟ್ಟಿದ್ರೆ ಏನಾಗದು ನಿಂಗಂಟು? ನನಗೆ ಅದೇ ಒಡೆದೋಯ್ತು. ನಾನೇ ಒಂದೂವರೆ ಕಣ್ಣು ಅಂತ ಹೇಳ್ತೀನಿ, ನೀನು ನಾಲ್ಕು ಕಣ್ಣೋಳು, ನೀನು ನಾನು ಒಂದೂವರೆ ಕಣ್ಣು ಅಂತ ಶುರು ಮಾಡ್ಕೊಬಿಟ್ಟ. ಇನ್ನೇನು ಹಂಗ್ ಬಂದು ಎದುರಿಸಿದ್ರೆ ನಾನು ಯಾಕೆ ನಾಲ್ಕು ಕಣ್ಣು ಆಯ್ತೀನಿ, ನೀನು ಒಂದೂವರೆ ಕಣ್ಣು. ಓಹೋ ಒಂದೂವರೆ ಕಣ್ಣು ಸರೋಜಿ ನೀನು.
ಜಯಮ್ಮ, ಇಲ್ಲಿ ಕಿತ್ತಾಡಕ್ ಬಂದಿಲ್ಲ, ಅವರೇಕಾಯಿ ಕಿತ್ಕೊಳಕ್ ಬಂದಿರೋದು. ಸರ್ ಸರ್ ಅವರೇಕಾಯಿ ಕಿತ್ಕ. ಅಮ್ಮ ತಾಯಿ, ಇಷ್ಟೊಂದ್ ಜನ ಏನೆಲ್ಲರೂ ಕೆಂಪ್ ಕೆಂಪ್ ಬಟ್ಟೆ ಹಾಕ ಬಂದಿವಿ. ಆ ಅಜ್ಜಿ ಕಣ್ಗೆ ದೂರದಿಂದನೇ ಕಾಣಿಸ್ತೀವಿ. ಆ ಅಜ್ಜಿ ಏನಾನ ಬಂದ್ಲು ಅಂದ್ರೆ ದೇವ್ರಣೆ ನಮ್ ಕತೆ ಮುಗ್ದೋಯ್ತದೆ. ದೇವ್ರಣೆ ಪಟ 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 ಕಿತ್ಕೊಳ್ಳಿ. ಹಾ.
ಲೇ ಸರೋಜಿ, ನೀನ್ ಯಾಕೆ ಬಂದೆ ಇಲ್ಲಿಗೆ? ಆ ನೀವ್ ಯಾಕೆ ಬಂದ್ರೆ ಅದಕ್ಕೆ ನಾನು ಬಂದೆ. ಹ್ಞೂ ರಾತ್ರಿಗೆ ಏನು ಸಾರು ಮಾಡಕ್ಕಿರ್ಲಿಲ್ಲ, ಅವರೇಕಾಯಿ ಕಿತ್ಕೊಂಡೋಗಿ ಉಪ್ಸಾರು ಸಪ್ನೀರು ಏನಾರ ಮಾಡೋಣ ಅಂತ ಹೇಳ್ಬಿಟ್ಟು ನಾನೇನೇ ಬಂದೆ. ಹಾ ಇವ್ರು ಅಷ್ಟಾಗಿ ಇವು ಅಂತೂ ನೋಡ್ಬೇಕು. ನಾನು ಕಿತ್ಕೊಬಾರ್ದೆ, ನೀವು ಒಬ್ರೇ ಕಿತ್ಕೋಬೇಕಾ? ಓ ನಾನು ಕಿತ್ಕೋತೀನಿ, ನನಗೂ ಬೇಕು. ಇದೇನ್ ನಮ್ಮಲ್ಲೇನೆ ಇದು ಕಂಡೋರಲ್ಲ ಸರೋಜಿ, ಮುಚ್ಕೊಂಡ್ ಬಾ ಸರ್ನ ಬಂದು ಕಿತ್ಕ ನೀನು. ಯಪ್ಪ ಈಗ ಇಷ್ಟೊಂದ್ ಜನ ನಾವ್ ಅಮ್ಮ ನೋಡಿದ್ರೆ ಗ್ರಾಚಾರ ಬುಡಿಸ್ಬಿಡ್ತಾಳೆ. ಬಾ ಸರ್ನ. ಪರವಾಗಿಲ್ಲ, ಅವರೇ ಕೈಯೆಲ್ಲ ಕಿತ್ತಾಕ್ಬಿಟ್ಟಿದ್ದೀರ ಆಗ್ಲೇ ನೀ. ನೀವು ಎಲ್ಲ ಬ್ಯಾಗ್ ತುಂಬಿಸ್ಕೊಂಡಿದ್ದಂಗಿರಲ್ವೇ? ನಾನು ಹೊಸಿ ಕಿತ್ಕತ್ತೀನಿರು, ನನಗೂ ಅದ್ರಾಗ ಏನೇ ಪಾಲಾಕಿ.
ಏ ಜಯಮ್ಮ, ನಿಂತ್ಕೊಂಡ್ರ ಆಗಕ್ಕಿಲ್ಲ, ಸರ್ ಸರ್ನ ನಡಿ, ಕಿತ್ಕ ನಡಿಯೇ. ಆ ಅಮ್ಮಿನೊಂದು ಅರ್ಧ ಗಂಟೆಗೆ ಬಂದ್ಬಿಟ್ರಂತೂ ದೇವ್ರಣೆ ನಮ್ಗೆ ರಾಚದ ಕೆಡ್ತದೆ. ನಡೀರಿ.
ಓಯ್ ಯಾವಳ್ರೆ ಅದು, ಯಾವಳ್ರೆ ಏನೇ ಬಂದಿರೋದು ಇವಕ್ಕೆಲ್ಲ ಒತ್ಗಲ, ನಮ್ಮ ಹೊಲಕ್ ನುಗ್ಬಿಟ್ಟವಲ್ಲ ಇವು ಬೇವರ್ಸಿಗಳು, ಯಾರೇ ಅದು? ಅಯ್ಯೋ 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 ಅಜ್ಜಿ ಬಂದ್ಲೆ ಬಂದ್ಲೆ. ಅಯ್ಯೋ ಶಿವನೇ ಪೊದ್ದಿ, ಎತ್ಕಳೆ ಎತ್ಕಳೆ ಸರ್ಸರ್ನ. ಯಾರೇ ಅದು ಬೇವರ್ಸಿ ಮುಂಡ್ಯಾರು ಬಂದ್ಬಿಟ್ರು ಅತ್ತಗೆ. ನನ್ನ ಆ ಕಡೆ ಒಂದ್ ಗಂಟೆ ಹೋಗಕ್ಕಿಲ್ಲ, ಆಗ್ಲೇ ನೀನ್ಯಾ ನುಗ್ಗು ಬಿಡ್ತಾರೋ ಅಲ್ತಕ್ಕೆ. ಯಾರೇ ಅದು ಬಂದೇರ್ರಿ, ಇವತ್ತು ಜನ್ಮ ಜಾಲಿಸ್ಲಿಲ್ಲ ಅಂತಂದ್ರೆ ಕೇಳಿ. ಬೇವರ್ಸಿಗಳ ನಮ್ಮಲೇನಿಯ ಬೇಕಾಯ್ತಾ ನಿಮ್ಗೆ? ಕಷ್ಟಪಟ್ಬಿಟ್ಟು ಹಾಕೋದು ನೀವು ತಿನ್ಲಿ ಅಂತನಾ? ನಿಮ್ಗೆ ಬರ್ಬಾರ್ದು ಬರ, ನಿಮ್ಗೆ ಆಪದ್ ಬಂದ್ ಚಾಪೆ ಸುತ್ಕೊಂಡೋಗ, ನೆಗದ್ ಬಿದ್ ನೆಳ್ಳಿ ಕೈಯಾಗೋಗ, ನಿಮ್ ವಂಶ ನಿರ್ವಂಶ ಆಗೋಗ. ಯಾವಳೆ ಅದು, ಯಾವಳ್ರೆ ಬಂದಿರೋದು? ಏನ್ ಒಳ್ಳೆ ಕುರಿ ಮೆತ್ಕೊಂಡಂಗ್ ಮೆತ್ಕೊಬಿಟ್ಟವ್ರಲ್ಲಪ್ಪೋ ನನ್ ಹೊಲ ನಾಳ್ ಮಾಡಕ್ಕೆ ಅಂತ ಹೇಳ್ಬಿಟ್ಟು. ಅಯ್ಯೋ ಈ ಕಿತ್ತ ಅವ್ರೆ ಕೈ ನಮ್ಗೇನ್ ಸಿಗ್ತಾವೋ, ಮುಗ್ಸೇ ಬಿಡ್ತಾರ ಇವ್ರು. ಅಯ್ಯೋ ಶಿವನೇ, ಹೋಯ್ತಲ್ಲಪ್ಪೋ ನನ್ ಹೊಲ ಎಲ್ಲ.
ಏಲೇ ಬರ್ರಿ ಬರ್ರಿ ಸರ್ ಸರ್ನ ಎತ್ಕ ಬರ್ರಿ ಬ್ಯಾಗ. ಅಯ್ಯೋ ಜಯಮ್ಮ, ಬಾಬಾ ಸರ್ ಸರ್ನ.
ಏ ಪಾರಿ, ಏನಾದ್ರು ಪಿಕ್ಚರ್ ನೋಡ್ತಾ ಇದೀಯೇ? ಓಡೆ ಓಡೆ, ಅವಂ ಬುಡಕಿಲ್ಲ ಓಡೆ. ಅಯ್ಯಯ್ಯೋ ಇವತ್ತಂತೂ ನಮ್ ಕತೆ ಮುಗೀತು, ಓಡ್ರೆ. ಅಯ್ಯೋ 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 ಲೇ ಪಾರಿ ನಿಂತ್ಕಳೆ. ಅಲ್ಲಿ ನೋಡೆ ಪೊದ್ದಿ ರನ್ನಿಂಗ್ ರೇಸ್ ಮಾಡ್ಕೊಂಡು ಓಡ್ತಿರೋದ್ ನೋಡೆ ಅವಳನ್ನ. ಅಯ್ಯೋ ಅಯ್ಯೋ ಇವಳ್ಗೇನ್ ಅವರೇಕಾಯಿ ಮೂಟೆ ಬಿಟ್ಬಿಟ್ಲ ಓಡ್ಬಿಟ್ಲ ತಕ್ ಪಾರಿ ಒಂದೇ ಎಟ್ಗೆ ನೆನೆಯ. ಬಂದೇರ್ರಿ ಮಾಡ್ತೀನಿ, ಓಡೈತಿದ್ರೇನೆ ಬುಡಕಿಲ್ಲ, ಬಂದೇರ್ರಿ ನಿಮ್ಗೆ ಐತಿ ಇವತ್ತು. ಇವತ್ತು ಅದೇನ್ ಎರಡ್ರಾಗ ಒಂದ್ ಆಗ್ಬೇಕು ತೀರ್ಮಾನ. ಇವತ್ ನಾವಿರ್ಬೇಕು ಅಲ್ದಾಗಿಲ್ಲ ನೀವಿರ್ಬೇಕು, ಮಾಡ್ತೀನಿರು. ಇಲ್ಲೇ ಕತ್ರು ಸಾಕ್ಬಿಡ್ತೀನಿ, ಬತ್ತೀನಿರ್ರಿ. ಬೇವರ್ಸಿಗ್ಲ ಓಡೋಗ್ತಿರೋದ್ ನೋಡು, ಇವ್ರನ್ನಂತೂ ಸುಮ್ನೆ ಬಿಡಕಿಲ್ಲ ನಾನು. ಯವ್ವ ಇದೇನೇ ಇದು ಪಾರಿ ಹಿಂಗ್ ಓಡೋದ್ಲಲ್ಲೇ? ಅಯ್ಯೋ PT Usha ಓಡೋದಂಗ್ ಓಡೋದ್ಲಲ್ಲೇ. ಇಷ್ಟೊತ್ತಿಗಾಗ್ಲೇ ನೀ ಮನೆನೇ ಸೇರಿರ್ತಾಳೆ ಅಂತ ಅನ್ನಿಸ್ತದೆ. ಅಯ್ಯೋ ಶಿವನೇ. ಲೇ ಜಯಮ್ಮ ಬಾ ಬಾ ಸರ್ ಸರ್ನ. ಅಯ್ಯೋ ಅಯ್ಯೋ ಬೋರ್ ವಂಶ ನಿರ್ವಂಶ ಆಗ.
ಅಯ್ಯೋ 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 ಅಯ್ಯೋ, ಎಲ್ಲ ಅವರೆಕಾಯಿನೂ ತೀಡ್ ಬಿಸಾಕ್ಬಿಟ್ಟವ್ರಲ್ಲ ಯಪ್ಪ, ಎಲ್ಲ ಬಳ್ಳಿ ಮಾಡ್ಬಿಟ್ಟು ಮಡ್ಗವ್ರೆ. ಯಾರದು ನನಗೆ ಗೊತ್ತಲೇ ಪದ್ದಿ, ನೀವೇನೇನಿಯ ಅಂತ ಹೇಳ್ಬಿಟ್ಟು ನನಗೆ ಗೊತ್ತಾಯ್ತೈತೆ. ಪಂಚಾಯತಿ ಕಲಾಕ್ಸ್ಬಿಡ್ತೀನಿ. ಅವರೆಕಾಯಿ ಕದ್ದಿರೋದಕ್ಕೆ ನಾನು ಸುಮ್ಮನೆ ಬಿಡಕ್ಕಿಲ್ಲ. ಪಂಚಾಯತಿ ಕಲಾಕ್ಸ್ಬಿಟ್ಟು ನಿಮ್ಮನ್ನ ಕೆರ ಕೆರದಾಗ ಹೊಡೆಸ್ಬಿಡ್ತೀನಿ, ನೋಡ್ತಾ ಇರು. ಅಯ್ಯಯ್ಯೋ, ಅನ್ಯಾಯವಾಗ ಎಲ್ಲ ನಾನು ಹೊಲ್ದಾಗಿರೋ ಅವರೆಕಾಯಿ ಎಲ್ಲ ದೇಬ್ಕೊಂಡು ಹೊಂಟೋಗ್ಬಿಟ್ರಲ್ಲಪ್ಪ. ಇವ್ರಿಗೆ ಏನ್ ಬಂದ್ರೆ ಗೊತ್ತಗಲ್ಲ. 10 ನಿಮಿಷ ಊಟ ಮಾಡ್ಕೊಂಬಿಟ್ಟು ಬರೋಣ ಅಂತ ಉಣ್ಣಕ್ಕೆ ಅಂತ ಹೋದ್ರೆ ಸಾಕು, ಆಗ್ಲೇನಿ ಅಟ್ಟು ಕಾಯಿಸ್ಕೊತವೆ, ದರಿದ್ರು ಬಡತದವು. ಇವತ್ತು ಪಂಚಾಯತಿ ಕಲಾಕ್ಸಿ ನಿಮಗೆ ಕೆರದಾಗ ಹೊಡೆಸ್ಲಿಲ್ಲ ಅಂತಂದ್ರೆ ಕೇಳು, ಇವ್ರ ವಂಶ ಮುಚ್ಚ. ಥೂ, ನಂಗೆ ಗೊತ್ತು, ಇವ್ರು ಮೂರ್ನಾಲ್ಕು ಜನ ಇದ್ದಾಗೆ ಅನ್ಕಂಡೆ ಈ ಪೊದ್ದಿನೂ ಫ್ರೆಂಡ್ಸ್ ಏನೇ ಬಂದು ಹಾಳು ಮಾಡ್ತಾವ್ರ ನಮ್ ತೋಟವ ಅಂತ ಹೇಳ್ಬಿಟ್ಟು. ಅಬ್ಬಬ್ಬ, ಎಲ್ಲ ಅವರೆಕಾಯಿ ಕಿತ್ತು ಬಿಸಾಕ್ಬಿಟ್ಟವ್ರೆ. ಹೆಂಗಿತ್ತು ಗೊಂಚಲು ಗೊಂಚಲು ಹಿಂಗಿಂಗೇನಿಯ ಬೆಳ್ದಿತ್ತು, ಎಲ್ಲ ಹಾಳು ಮಾಡ್ಬಿಟ್ರೆ. ನನ್ನ ಸೌತೇರು ಎಲ್ಲ ಹಾಳು ಮಾಡ್ಬಿಟ್ರೆ ಇವ್ರನ್ನ ನೆಗದ್ ಬೀಳ. ಅಯ್ಯೋ ಅಯ್ಯೋ ಅಯ್ಯೋ, ಕಾಯೇ ಉಳಿಸಿಲ್ವಲ್ಲ. ಷಷ್ಟಿಗೆ ಇಸ್ಕಿದ್ ಬೇಳೆ ಸಾರು ಮಾಡಕ್ಕಾಯ್ತದೆ ಅಂತ ಹೇಳ್ಬಿಟ್ಟು ಇಕ್ಕೊಂಡಿದ್ದೆ. ನನ್ನ ಮಗಂಗ್ ಬೇರೆ ಬೆಂಗಳೂರು ಕೊಟ್ಟು ಕಳಿಸ್ಬೇಕು, ಅದಕ್ಕೂ ಇರ್ಲಿ ಅಂತ ಮಡಗಿದ್ದೆ. ಏನೂ ಇಲ್ದಿದ್ದಂಗೆ ಎಲ್ಲ ಒತ್ತೊಯ್ಕೊಂಡು ಹೊಂಟೋಗ್ಬಿಟ್ರಲ್ಲ ಯಪ್ಪ. ಅಯ್ಯಯ್ಯೋ, ಅನ್ಯಾಯ ಆಗೋಯ್ತೆ. ಇವತ್ತು ಬುಡಕಿಲ್ರಲೇ ಬುಡಕಿಲ್ಲ ಇವತ್ತು. ಆಗಿದ್ದಾಗ್ಲಿ ಮಂತಕ್ಕೆ ಬರ್ತೀನಿ, ಜುಟ್ಟು ಹಿಡ್ಕೊಂಡು ಹೊಡೆದಾಕ್ಲಿಲ್ಲ ಅಂತಂದ್ರೆ ಕೇಳು, ಐತೆ ನಿನಗೆ ಮಾರಿ ಹಬ್ಬ. ಹಾ ಹಾ ಹಾ, ಕಿತ್ಕೊಂಡು ಕಿತ್ಕೊಂಡು ಹೋಗಿರೋದು ನೋಡು ಎಲ್ಲನೂ ಅವರೇಕಾಯ. ಇನ್ನೇನು ಉಳ್ಬಾಳ್ಸಕ್ಕಿಲ್ಲ ಇವರು. ಏನೋ ಒಂದ್ 4 ಸಾಲ ಮನ್ಗಿರ್ಲಿ ಅಂತ ಹಾಕಿದ್ನಪ್ಪ, ಮನೆನಾಗೆ ತಿನ್ಕೊಳ್ಳನಿ ಆಯ್ತದೆ ಅಂತ ಹೇಳ್ಬಿಟ್ಟು ಯಾಕುಟ್ಟೋಗ. ಆ ಕಡೆ ನೋಡ್ರೆ ಕುರಿನವ್ರು ಬೇರೆ ಬಿಟ್ಟಿದ್ದಂಗವ್ರೆ, ಇಲ್ಲಿ ನೋಡ್ರೆ ಇವ್ರ ಕಾಟ, ಕುರಿ ಮಂದೆ ಬಂದಂಗೆ ಬಂದ್ಬಿಡ್ತವೆ ಎಲ್ಲ ಕಿತ್ಕೊಂಡು ದೇಪ್ಕೊಂಡು ಹೋಗಕ್ಕೆ. ನಾನು ಮಧ್ಯಾಹ್ನ ಇರಕ್ಕಿಲ್ಲ ಅಂತ ಹೇಳ್ಬಿಟ್ಟು ಇವ್ರು ಕಳ್ಳಾಟಗಳು ಶುರು ಮಾಡವ್ರೆ ಅಂತ ಅನ್ನಿಸ್ತದೆ. ನಾನು ಹೆಂಗಿದ್ರು ಮಧ್ಯಾಹ್ನ ಇರಕ್ಕಿಲ್ವಲ್ಲ ಸ್ಯಾನೆ, ಅದಕ್ಕೆ ಇವ್ರು ಶುರು ಹಚ್ಕೊಂಡ್ರೆ ಕಳ್ಳಾಟಗಳ ಬುಡಕ್ಕಿಲ್ಲ ನಾನು. ಇನ್ನು ಮಧ್ಯಾಹ್ನದೊತ್ತು ಇಲ್ಲೇ ಬಾಕ್ಸ್ ತಗೊಬಿಟ್ಟು ಬಂದು ಊಟ ಮಾಡ್ಕೊಂಡಿಲ್ಲ ಕುತ್ಕೊಬಿಡ್ತೀನಿ ನಾನಂತೂ. ಈ ಬೇವರ್ಸಿಗಳಿಗೆ ಸಿಗಕ್ ಬಿಡಕ್ಕಿಲ್ಲ. ಓಡೋದ್ರ ಓಡೋಗ್ರಿ ಓಡೋಗ್ರಿ, ಎತ್ತೋಡೈತೀರ ಏನು ಊರ್ ಬಿಟ್ಬಿಟ್ಟು ಓಡೈತೀರಾ? ನನಗೆ ಗೊತ್ತಿಲ್ವಾ ಊರ್ ಬಿಟ್ಟು ಏನಾರ ಓಡೈತೀರಾ ಅಂತ? ಓಡೋಕಿಲ್ಲ ತಾನೆ ಊರ್ ಬಿಟ್ಬಿಟ್ಟು ಊರಾಗೆ ಏನು ಐತೀರ ತಾನೆ? ಐತೆ ಬಿಡು, ಐತೆ ಐತೆ, ಸರಿಯಾಗೈತೆ, ಮಾಡ್ತೀನಿ ನಿಮಗೆ, ಬುಡಕ್ಕಿಲ್ಲ ಇಷ್ಟಕ್ಕೆ. ಈ ಅಜ್ಜಿ ಕೈಲಿ ಏನು ಕಿಸ್ಸಕ್ಕಿಲ್ಲ ಅಂತ ಅನ್ಕೊಬಿಟ್ಟಿದ್ರೆ ಪಂಚಾಯ್ತಿನ ಗೌಡ್ರು ತಕೋಗ್ ಮರ್ಯಾದೆ ಕಳಿತೀನಿ ನಾನು, ಬುಡಕ್ಕಿಲ್ಲ. ಅನ್ಯ ಇವಾಗ ನಾನು ಅವರೆಕಾಯಿ ಎಲ್ಲ ಕಿತ್ತೊಕೊಂಡು ಹೊಂಟೋಗ್ಬಿಟ್ರಲ್ಲ ಇವರು. ಅಯ್ಯೋ, ಇವತ್ತು ಯಾವ ಕಡೆ ಎದ್ದಿದ್ರು ಏನೋ ಇವರು, ಐತಿರು. ಯಾಕಕ್ಕ ಹಂಗ್ ಬೈಕತ್ತ ಇದೆಯಾ, ಏನಾಯ್ತು? ನೋಡಕ ದರಿದ್ರು ಮುಂಡೆ ಬಂದ್ಬಿಟ್ಟ ಮಲ್ದಾಗ ಎಲ್ಲನೂ ಅವರೆಕಾಯ ಒಂದು ಬುಡಿದಂಗೆ ಕಿತ್ಕೊಂಡು ಹೋಗೋರಲ್ಲಕ್ಕ. ಆ ಇವ್ರ ಮನೆ ಕಾಯಾಗ ಹೋಗ ಹೆಂಗ್ ಕಿತ್ಕೊಂಡು ಹೋಗೋರು ನೋಡಕ. ವಾ, ಇದೇ ಆಯ್ತು ಕಣಮ್ಮ ಇವ್ರದಂತಂದ್ರೆ. ನೋಡಕ, ನೀನ್ ಅವ್ರ ಹೊಲ್ದಾಗ ಹೋಗ್ಬಿಟ್ಟು ಈ ಕದ್ದಿ ತೆಂಗಿನಕಾಯಿ ಕಿತ್ಕೊಬಿಟ್ಟು ಬರೋದು ತಪ್ಪಲ್ಲ, ಅವ್ರು ನಿನ್ನ ಹೊಲ್ದಾಗ ಬಂದ್ಬಿಟ್ಟು ಒಂದು ಕದ್ದು ಅವರೆಕಾಯಿ ಕಿತ್ಕೊಂಡು ಹೋಗೋದು ತೊಗರಿಕಾಯಿ ಕಿತ್ಕೊಂಡು ಹೋಗೋದು ತಪ್ಪಲ್ಲ. ಏನ್ ಮಾಡಕ್ಕಾಯ್ತದೆ? ಪಂಚಾಯ್ತಿ ಕಲಾಕ್ತೀನಿ. ಯಾಕೆ ಪಂಚಾಯ್ತಿ ಕಲಾಕಿದ್ರೆ ಕಣಕ, ನೀನ್ ತೆಂಗಿನಕಾಯಿ ಕದ್ದಿರೋದೆಲ್ಲ ಹೇಳ್ಬಿಟ್ಟು ನಿನ್ ಮರ್ವಾದಿ ಕಳಿಯಕ್ಕಿಲ್ವಾ? ಬೇಕಾ ಪಂಚಾಯ್ತಿ? ನಾನೇ ಕದ್ಕೊ ಬಂದಿಲ್ಲಪ್ಪ, ನಾನೇ ಕದ್ಕೊಬಿಟ್ಟು ಬರ್ಲಿ, ನಾನು ಉದ್ರಿರೋವನ್ನ ಒತ್ಕೊಬಿಟ್ಟು ಬಂದಿರೋದು ಅಷ್ಟೇ ನಿನಿಯ. ಅಕ್ಕ, ಊರು ಅಂತಂದ್ಮೇಲೆ ಏನು ಮಾಡಕ್ಕಾಗಕ್ಕಿಲ್ಲ, ಅಷ್ಟಕ್ಕೆಲ್ಲ ಪಂಚಾಯ್ತಿ ಕಲಾಕ್ಸಕ್ಕಾಯ್ತದೆ. ಅಯ್ಯೋ ಸುಮ್ಕಿರೋದಾಗ ಆಗಿದ್ದಾಯ್ತು, ಇನ್ನು ಅವೇನ್ ಕೊಟ್ಬಿಡ್ತವೆ ಅಂತ ಅನ್ಕಣ ನಿಂಗೆ. ನೋಡಿ ನೋಡಿ, ಸುಮ್ಕಿ ಯಾಕೆ ಟೆನ್ಷನ್ ಮಾಡ್ಕತ್ಯಾ? ನಾವ್ ಅವ್ರ ಹೊಲ್ದಾಗ ಕಿತ್ಕೊಳ್ಳೋದು, ಅವ್ರು ನಮ್ಮ ಹೊಲ್ದಾಗ ಕಿತ್ಕೊಳ್ಳೋದು ಎಲ್ಲ ಮಾಮೂಲಿ ತಾನೇ ಎಳ್ಳಿನಾಗೆ. ಬಾ, ಏನಾಗಕ್ಕಿಲ್ಲ. ಆಹಾಹಾಹಾ, ಬಂದ್ಬಿಟ್ಲು ಹೇಳಕ್ಕೆ ಸುಪ್ನಾತಿ ಸುಪ್ಪಿ. ಯಾಕೆ ನಿನ್ಗೂ ಪಾಲ್ ಕೊಡ್ತೀನಿ ಅಂತ ಏನಾರ ಹೇಳ್ ಕಳ್ಸಿದ್ರೇನು? ನೈಸ್ ಮಾಡ್ಬಿಟ್ಟು ಬಾ ಹೋಗವ ಅಮ್ಮಂಗೆ ಅಂತ ಹೇಳ್ಬಿಟ್ಟು. ಯಾವ ನೈಸ್ಗೂ ಬಗ್ಗೊಳಲ್ಲ ನಾನು, ಪಂಚಾಯ್ತಿ ಕಲಾಕ್ಸ್ತೀನಿ, ಎಕ್ಕಡ್ದಾಗ ಹೊಡಿಸ್ತೀನಿ. ಕಷ್ಟಪಟ್ಟು ಬೆಳೆದ್ ನೋಡಿ ಗೊತ್ತಾಯ್ತದೆ ಅವರೆಕಾಯ. ನೋಡು ಒತ್ಕೊಂಡು ಓಡೆ ಹೊಂಟೋಗ್ಬಿಟ್ರು. ಯಪ್ಪ, ಒಂದು ಮೂಟೆ ಒತ್ಕೊಂಡಿದ್ಲು ಪದ್ದಿ ತಲೆ ಮೇಲೆ.